ಆದಷ್ಟು ಬೇಗ ಚೇರನ್ನು ಮುಂದೆ ಕೊಡಿ. ಚಪ್ಪಾಳೆ ಮೂಲಕ ದೀಪ ಬೆಳಗಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನೀಡಬೇಕು ತಾವೆಲ್ಲರೂ.
ಒಂದು ಹೇಳಬಲ್ಲೆ, ಒಂದು ಅಜೀರ್ಣವಾದ ದೇವಾಲಯವನ್ನು ನೀವು ಹೊಸದಾಗಿ ಮಾಡಿದಾಗ ಒಂದು ನೂರು ದೇವಸ್ಥಾನ ಹೊಸ
ಕಾರ್ಯಕ್ರಮವನ್ನು ಅರ್ಥಪೂರ್ವಕವಾಗಿ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮವನ್ನು ನೆರವೇರಿಸಿ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿ ವೇದಿಕೆ ಮೇಲೆ ಮಾತನಾಡಿ ಈಗಾಗಲೇ ಶಂಕರ್ ಭಟ್ರು ಕೂಡ ಹಲವಾರು ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿರುವಂತ ಹೀಗೆ ಹಳೆ ಬೇರು ಹೊಸ ಚಿಗುರು ಅನ್ನೋ ಹಾಗೆ, ಹೊಸ ಹಳೆ ಎಲೆ ಹೊಸ ಚಿಗುರು ಬರೋ ಹಾಗೆ ಇಂಥ ಪ್ರತಿಯೊಂದು ಊರಿನ ಗ್ರಾಮ ದೇವರ ದೇವಸ್ಥಾನ ಎಲ್ಲಿ ಅಜೀರ್ಣವಾಗಿದ್ದಾವೋ ಅವುಗಳನ್ನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ನಮ್ಮ ಜೀವನವನ್ನ ಪಾವನವನ್ನ ಮಾಡ್ಕೊಳ್ಬೇಕು ಅಂತ ಪಾವನದ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಿದ್ರಿ ನೀವು. ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ಬರೀ ಇವತ್ತೇನು ನಮ್ಮ ಇವತ್ತೇನು ಮಹಾಮಹೇಶ್ವರ ದೇವಸ್ಥಾನದ ಏನು ಉದ್ಘಾಟನೆ ಆಗಿದೆಯೋ ಆ ಕೆಲಸ ಇವಾಗ ಇವಾಗ ಉದ್ಘಾಟನೆ ಆ- ಮಾಡಿ ಇವತ್ತು ತಾವೆಲ್ಲರೂ ಕೂಡ ಭಗವಂತನ ದರ್ಶನ ತಾಯನ್ನು ಪಡಿತಾ ಇದ್ರಿ ನೀವು. ಇಲ್ಲಿ ಅನೇಕ ತಾಯಿಂದಿರು, ಸೋದರಿ ಕೂಡ ತಾವಿದ್ರಿ ನೀವು. ದಿನನಿತ್ಯದ ನಾವು ಮನೆಯಲ್ಲೂ ಕೂಡ ಅನೇಕ ನಮ್ಮ ನಮ್ಮ ಇಷ್ಟಾರ್ಥ ದೇವರುಗಳನ್ನ ನಾವು ಮನೆಯಲ್ಲಿ ಕೂಡ ನಾವು ಪೂಜೆಯನ್ನು ಮಾಡ್ತೀವಿ. ನಾವು ಆ ಪೂಜೆಯನ್ನು ಮಾಡುವ ಕೂಡ ಶ್ರದ್ಧಾ ಭಕ್ತಿಯಿಂದ ನಾವು ಪೂಜೆಯನ್ನ ಮಾಡುವಂತಹದ್ದು ಬರೀ ಹಬ್ಬ ಹುಣ್ಣಿಮೆಯಲ್ಲಿ ಮಾತ್ರ ಅನ್ನುವಂಥದ್ದಲ್ಲ. ದಿನ ಬೆಳಕು ಕರೆದ್ರೆ ಬೆಳಕು ಬೆಳಕು ಕರೆದ್ರೆ ನಾವು ಹೆಣ್ಮಕ್ಳು ತು- ತುಳಸಿಗೆ ನೀರನ್ನು ಹಾಕೋದ್ರ ಮುಖಾಂತರ ಮನೆ ದೇವರಾಗ್ಲಿ, ಯಾರದೇ ಮಕ್ಕಳಾಗ್ಲಿ, ಎಲ್ಲರಿಗೂ ಕೂಡ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಾಗ ಇಂಥ ಅನೇಕ ದೇವಾನು ದೇವತೆಗಳ ಕಾರ್ಯಕ್ರಮ, ಅವರ ಜೀರ್ಣೋದ್ಧಾರ, ಆ ಶಿಕ್ಷಣವನ್ನು ಕೂಡ ಪಡೆಯಲು ಸಾಧ್ಯ ಆಗುತ್ತೆ. ಮನುಷ್ಯನಿಗೆ ಹಿಂದಿತ್ತು ಒಂದು ಕಾಲ, ಕೋಟಿ ವಿದ್ಯೆಗಳಂತ ಮೇಟಿ ವಿದ್ಯೆ ಮೇಲು ಅನ್ನುವಂಥದ್ದು ಸಹಜ. ಆದ್ರೆ ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನಾವು ಕೊಟ್ಟಿಲ್ಲ ಅಂತಂದ್ರೆ, ಶಿಕ್ಷಣವನ್ನ ಪ್ರತಿ ಪ್ರತಿಯೊಬ್ಬ ಮಕ್ಕಳು ಹೊಂದಿಲ್ಲ ಅಂತಂದ್ರೆ, ಆ ಮುಂದೆ ಅದರಿಂದ ಆಗ್ತಕ್ಕಂಥ ಅನಾಹುತವನ್ನ ದಿನ ದಿನನಿತ್ಯವನ್ನು ಕೂಡ ತಾವು ನೋಡ್ತಾ ಇದ್ರು ಟಿವಿ ಮಾಧ್ಯಮದಲ್ಲಿ. ಅದು ಆಗಬಾರ್ದು. ಅದು ಆಗಬಾರ್ದು ಅಂತಂದ್ರೆ ನಾವೆಲ್ಲರೂ ಕೂಡ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡೋದ್ರ ಮುಖಾಂತರ ನಮ್ಮ ಊರಿನ ಎಲ್ಲ ಅಭಿವೃದ್ಧಿ ಇರ್ಬೋದು, ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವೂ ಕೂಡ ಬಹಳ ಅತ್ಯುತ್ತಮವಾಗಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಮಾತನ್ನ ಹೇಳಿದ್ರು ಟ್ರಸ್ಟಿನ ಅಧ್ಯಕ್ಷ ಆಗಿರ್ತಕ್ಕಂಥ ಮಂಜು ಒಂದು ಮಾತನ್ನ ಹೇಳಿದರು. ಅನೇಕ ದೂರ ದೂರ ಊರುಗಳಿಂದ ಇರ್ತಕ್ಕಂಥ ನಮ್ಮ ಊರಿನ ಅನೇಕ ಸ್ನೇಹಿತರು, ಸೋದರರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದರು, ನನಗೆ ಬಹಳ ಸಂತೋಷ ಆಯಿತು ಅನ್ನೋಂಥ ಮಾತನ್ನ. ಆದ್ರೆ ಆ ಶಿಕ್ಷಣ ಇಲ್ಲ ಅಂತಂದ್ರೆ ಆ ಮಕ್ಕಳು ಕೂಡ ಊರನ್ನ ಬಿಟ್ಟು ದೂರದ ಊರಿಗೆ ಹೋಗಿ ದುಡಿಯ ದುಡಿಮೆಯನ್ನು ಮಾಡಕ್ಕೆ ಸಾಧ್ಯವೇ? ಅದು ಆಗ್ಲಾರ್ದು. ಅಂತ ಒಂದು ಶಿಕ್ಷಣವನ್ನು ನಾವೆಲ್ಲರೂ ಕೂಡ ಪಡೆಯೋದ್ರ ಮುಖಾಂತರ ಊರಿನ ಸರ್ವಾಂಗೀಣ ಅಭಿವೃದ್ಧಿಯ ಪೂರ್ವ ಪೂರ್ವಕವಾಗಿರ್ತಕ್ಕಂಥ ನಮ್ಮ ಊರಿನ ದೇವಾನು ದೇವತೆಗಳ ಇಂಥ ಗುಡಿ ಗುಂಡಾರಗಳನ್ನು ಕಟ್ಟೋದ್ರ ಮುಖಾಂತರ ನಮ್ಮ ಊರಿನ ಈ ಊರಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಪ್ರೀತಿ, ವಿಶ್ವಾಸ, ನೆಮ್ಮದಿಯ ಬದುಕನ್ನ ಈ ಧಾರ್ಮಿಕ ಕಾರ್ಯಕ್ರಮದಿಂದ ಕಾಣಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ.